Hello foodies, welcome to guys kitchen. ಇದು ಬಂದು ಗರಿ ಗರಿಯಾದಂಥ ಮೋದಕ. ಗಣೇಶ ಹಬ್ಬಕ್ಕೆ ಮೋದಕ ಇಲ್ಲಾಂದರೆ ಹಬ್ಬ ಕಂಪ್ಲೀಟ್ ಆಗಲ್ಲ ಅಲ್ವಾ? ನೋಡಿ, ಮಾಡೋ ವಿಧಾನ ತುಂಬಾ ಸುಲಭ. ಬನ್ನಿ, ತುಂಬ ಈಸಿ ಮೆಥಡಲ್ಲಿ ತೋರಿಸ್ತೀನಿ. ನೀವು ಕೂಡ ಇದನ್ನು ಫಾಲೋ ಮಾಡಿ, ನಿಮಗೂ ಇಷ್ಟೇ ಚೆನ್ನಾಗಿ ಇಷ್ಟೇ ಕ್ರಿಸ್ಪಿಯಾಗಿ ಬರುತ್ತೆ. ಮೊದಲೇದಾಗಿ ನೋಡಿ, ಒಂದು ತೆಂಗಿನಕಾಯಿನ ಇಲ್ಲಿ ಹೆಚ್ಚಿಬಿಟ್ಟು, ಅಂದರೆ ಒಡೆದ್ಬಿಟ್ಟು ಅದನ್ನು ಸಣ್ಣ ಸಣ್ಣ ಪೀಸುಗಳಾಗಿ ಹೆಚ್ಕೊಂಡಿದ್ದೆ. ಅದನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈ ರೀತಿ ತರ್ತರಿಯಾಗಿ ರುಬ್ಕೊಂಬಂದಿದ್ದೀನಿ. ನೀವು ಇದನ್ನು ತುರಿದು ಸಹ ತೊಗೊಂಡ್ಬಿಡ್ಬೋದು. ಇದನ್ನು ಈಗ ಮೆಜರ್ ಮಾಡ್ಕೊಳ್ಳೋಣ, ಏಕೆಂದರೆ ಬೆಲ್ಲ ಸೇರಿಸ್ಕೋಬೇಕಲ್ಲ. ಹಾಗಾಗಿ ಇಲ್ಲಿ ಎರಡೂವರೆ ಕಪ್ಪಷ್ಟು ತೊಗೊಂಡಿದ್ದೀನಿ. ಅಂದರೆ ನಾನು ತೊಗೊಂಡಿರೋ ಕ್ವಾಂಟಿಟಿ ಎರಡೂವರೆ ಕಪ್ಪಷ್ಟು ಕಾಯಿ ತುರಿ ಬಂದಿದೆ. ಅದಕ್ಕೆ ಈಗ ಒಂದು ಕಾಲು ಕಪ್ಪಷ್ಟು ನಾನಿಲ್ಲಿ ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಒಂದು ಕಪ್ಗೆ ಅರ್ಧ ಕಪ್ ಅಳತೆನಲ್ಲಿ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಇದನ್ನೀಗ ನೋಡಿ ಸ್ಟವ್ ಮೇಲೆ ಇಟ್ಬಿಟ್ಟು ನೀರೆಲ್ಲ ಹಾಕೋದು ಬೇಡ, ಒಂದೇ ಒಂದು ಸ್ಪೂನ್ ತುಪ್ಪ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಪ್ರೆಸ್ ಮಾಡ್ತಾ ಮಾಡ್ತಾ ಮಾ ಫ್ರೈ ಮಾಡಿ ಬಿಸಿಗೇ ಇದು ಬೆಲ್ಲ ಎಲ್ಲನೂ ನೀಟಾಗಿ ಮೆಲ್ಟ್ ಆಗ್ತಾ ಹೋಗುತ್ತೆ. ಈ ರೀತಿ ಪ್ರೆಸ್ ಮಾಡ್ತಾ ಇದ್ದರೆ ಒಂದೆರಡು ಎರಡು ನಿಮಿಷದಲ್ಲಿ ಬೆಲ್ಲನೂ ಮೆಲ್ಟ್ ಆಗಿಬಿಡುತ್ತೆ. ಈ ಥರ ಪ್ರೆಸ್ ಮಾಡ್ತಾಯಿರಿ. ಆಗಾಗ ಆಗ ನೀರು ಹಾಕೋ ಅಗತ್ಯ ಬೀಳೋದಿಲ್ಲ. ನೀರು ಹಾಕ್ಕೊಂಡ್ರೆ ನೀರು ಹೊಡೆಯುತ್ತೆ. ಹಾಗಾಗಿ ನೋಡಿ, ಬೆಲ್ಲದಲ್ಲಿ ಇರ್ತಕ್ಕಂಥ ನೀರೆಲ್ಲ ಕರಗಿಬಿಟ್ಟು ಈ ರೀತಿ ಆಗುತ್ತೆ. ಈಗಿದು ಅದು ಆ ಪಾಕ ರೀತಿಯಲ್ಲಿ ರೆಡಿ ಆಗಿಬಿಡುತ್ತೆ. ನೋಡಿ, ಇಷ್ಟ ಆದರೆ ಸಾಕಾಗುತ್ತೆ. ಸ್ಟವ್ನ ಆಫ್ ಮಾಡಿ ಈಗ ಇದಕ್ಕೆ ನಾನು ಏಲಕ್ಕಿ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಆ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ನೀವು ತಪ್ಪದೆ ಸೇರಿಸ್ಕೊಳ್ಳಿ. ಒಮ್ಮೆ ಚೆಕ್ ಮಾಡ್ಕೊಳ್ಳಿ, ಎಲ್ಲಾದರೂ ಬೆಲ್ಲ ಹಾಗೆ ಇದೆಯಾ ಅಥವಾ ಕರಗಿದೆಯಾ ಅಂತ. ಇಷ್ಟ ಆದ ತಕ್ಷಣ ಸ್ಟವ್ನ ಆಫ್ ಮಾಡಿಬಿಡಿ. ಆಗಲೇ ಕಾಯಿ ಗೊತ್ತಾಗುತ್ತೆ, ವೈಟ್ ಕಲರ್ ಆಗ್ತಾ ಬರುತ್ತೆ. ತುಂಬ ಜಾಸ್ತಿ ನೀವು ಗಟ್ಟಿಯಾಗೋ ತನಕ ಬಿಟ್ಬಿಟ್ರೆ, ಅಂದರೆ ಒಟ್ಟಿಗೆ ಕೂಡ ಥರ ಬಿಟ್ಬಿಟ್ರೆ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಇಷ್ಟಿದ್ರೆ ಸಾಕಾಗತ್ತೆ. ನೋಡಿ, ಈಗ ಇದನ್ನು ಸೈಡಿಗೆ ಎತ್ತಿಟ್ಬಿಟ್ಟು ಇದಕ್ಕೊಂದು ಕಣಕ ರೆಡಿ ಮಾಡ್ಕೊಳ್ಳೋಣ. ಅದಕ್ಕಾಗಿ ಇಲ್ಲಿ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಪೂರಿ ಹಿಟ್ಟಿನ ಅದಕ್ಕೆ ಇದನ್ನು ಕಲಿಸ್ಕೋಬೇಕಾಗತ್ತೆ. ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ನಾನು ಹಾಗೆ ಒಂದು ಹತ್ತು ಹತ್ತರಿಂದ ಹದಿನೈದು ನಿಮಿಷ ನಾನಿಲ್ಲಿ ನೆನೆಲಿಕ್ಕೆ ಬಿಟ್ಟಿದ್ದೆ. ನಿಮ್ಮ ಹತ್ರ ಟೈಮ್ ಇತ್ತಂದರೆ ಒಂದು ಇಪ್ಪತ್ತು ನಿಮಿಷ ಬಿಡಿ. ನೋಡಿ, ಇಷ್ಟಾದರೆ ಸಾಕು. ಈಗ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಿಕೊಂಡು ಇದನ್ನು ಲಟ್ಟಿಸ್ಕೊಂಬಿಡೋಣ. ಸ್ವಲ್ಪ ದಪ್ಪನಾಗಿ ಲಟ್ಟಿಸ್ಕೋಬೇಕಾಗತ್ತೆ, ತುಂಬ ತೆಳುವೆಲ್ಲ ಮಾಡ್ಕೋಬೇಡಿ. ನಾನು ನೋಡಿ ಆಲ್ರೆಡಿ ಸ್ಟಫಿಂಗ್ ರೆಡಿ ಮಾಡಿದ್ದೆಲ್ಲ, ಅದನ್ನು ಹಾಗೆ ಉಂಡೆಗಳಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಲಟ್ಟಿಸ್ಕೊಂಬಿಟ್ಟು ಇದನ್ನು ಯಾವ ರೀತಿ ಫೋಲ್ಡ್ ಮಾಡಬೇಕನ್ನೋದು ಒಂದು ಎರಡು ಪೀಸ್ನ ನಾನು ಇದರಲ್ಲಿ ತೋರಿಸ್ತೀನಿ. ಒಮ್ಮೆ ನೀವು ನೋಡಿಕೊಂಡ್ರೆ ಗೊತ್ತಾಗ್ಬಿಡುತ್ತೆ. ಫಸ್ಟ್ ಟೈಮ್ ಮಾಡಿದ್ರೂ ತುಂಬ ಸುಲಭವಾಗಿ ಮಾಡ್ಕೊಂಬಿಡ್ಬೋದು. ನಮ್ಮನೇಲಿ ಎವ್ರಿ ಇಯರು ಮೋದಕ ಇಲ್ಲದೆ ಹಬ್ಬ ಕಂಪ್ಲೀಟ್ ಆಗೋದೇ ಇಲ್ಲ ಅಂತ ಹೇಳ್ಬೋದು. ನೋಡಿ, ಈ ರೀತಿ ಲಟ್ಟಿಸ್ಕೊಂಡಾದ್ಮೇಲೆ ಇದನ್ನು ಕೈಯಲ್ಲಿ ತೊಗೊಂಬಿಟ್ಟು ನಾವು ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಸ್ಟಫಿಂಗು, ಅದನ್ನು ಸಹ ಇಟ್ಕೊಳ್ಳೋಣ. ಇಟ್ಕೊಂಡಾದ್ಮೇಲೆ ಇದನ್ನು ಸಣ್ಣ ಸಣ್ಣದಾಗಿ ನೆರಿಗೆ ಥರ ಮಾಡ್ಕೋಬೇಕಾಗತ್ತೆ, ಫ್ರಿಲ್ಸ್ ಟೈಪಲ್ಲಿ. ಒಂದು ಐದರಿಂದ ಆರು ಕಡೆ, ತುಂಬ ಜಾಸ್ತಿ ಮಾಡಿಕೊಂಡ್ರೆ ತುಂಬ ಜಾಸ್ತಿನೇ ಫ್ರಿಲ್ಸ್ ಥರ ಮಾಡಿಕೊಂಡ್ರೆ ತುಂಬ ಜಾಸ್ತಿ ಲೇಯರು ಕಾಣುತ್ತೆ ನಮಗೆ. ಇಲ್ಲಿ ಒಂದು ಐದರಿಂದ ಆರು ನಾನು ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಎಲ್ಲ ಕಡೆಯೂ ಈ ರೀತಿ ಪ್ರೆಸ್ ಮಾಡ್ಕೊಂಬಿಟ್ರೆ ಆಯಿತು. ಮಾಡಿದ್ದಾದಮೇಲೆ ಈಗ ನೋಡಿ, ಪರ್ಫೆಕ್ಟಾಗಿ ನಿಧಾನಕ್ಕೇ ತೋರಿಸ್ತಾ ಇದ್ದೀನಿ. ಇನ್ನೂ ಒಂದು ಪೀಸನ್ನು ಸಹ ನಾನು ತೋರಿಸ್ತೀನಿ, ನೀವು ಆರಾಮಾಗಿ ನೋಡಿಕೊಂಡು ಮಾಡ್ಕೊಂಬಿಡ್ಬೋದು. ಈಗೆಲ್ಲನೂ ಒಟ್ಟಿಗೆ ಸೇರಿಸ್ಬಿಟ್ಟು ಇದನ್ನು ಕಣಕನ ನೀಟಾಗಿ ಪ್ರೆಸ್ ಮಾಡಿಕೊಂಡ್ರೆ ಆಯಿತು. ಚೆನ್ನಾಗಿ ಮೋದಕ ಅನ್ನೋದು ರೆಡಿ ಆಗೋಗುತ್ತೆ. ಇನ್ನು ಒಂದು ಪೀಸನ್ನು ನಾನು ಇದನ್ನು ಮಾಡಿ ತೋರಿಸ್ತೀನಿ. ಬಟ್ ನೆನಪಿರಲಿ, ಈ ಸೀಲ್ ಮಾಡ್ತೀವಲ್ಲ, ಇದನ್ನು ಕರೆಕ್ಟಾಗಿ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಎಣ್ಣೆಯಲ್ಲಿ ಹಾಕಿದಾಗ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಇದು ಒಂದು ನೆನಪಲ್ಲಿ ಇಟ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನು ಒಂದು ಪೀಸ್ ಈಗ ಅದೇ ರೀತಿ ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿ ಫ್ರಿಲ್ಸ್ ಥರ ಮಾಡ್ಕೊಂಡ್ರೆ ಆಯಿತು. ಎಷ್ಟು ಜಾಸ್ತಿ ಮಾಡ್ಕೊತೀವಿ ಅಷ್ಟು ಜಾಸ್ತಿ ಚೆನ್ನಾಗಿ ಮೋದಕ ಬರುತ್ತೆ ಅಂತ ಹೇಳ್ಬೋದು. ಕಮ್ಮಿ ಅಂದರೂ ಒಂದು ಐದರಿಂದ ಆರು ಮಾಡ್ಕೊಳ್ಳಿ, ಆವಾಗ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಫಸ್ಟ್ ಟೈಮ್ ಮಾಡಿದಾಗ ಸ್ವಲ್ಪ ಆಚೀಚೆ ಆಗ್ಬೋದು, ಬಟ್ ಎವ್ರಿ ಒಂದೆರಡು ಮೂರು ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗ್ಬಿಡುತ್ತೆ. ನೋಡಿ, ಈ ರೀತಿ ನೀಟಾಗಿ ಇದನ್ನು ಸೀಲ್ ಮಾಡ್ಕೋಬೇಕಾಗತ್ತೆ. ಒಮ್ಮೆಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಈಗ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟಿದ್ದೆ. ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗಿರುತ್ತೆ. ಹೊಂಬಣ್ಣ ಬರಬೇಕು ಅಲ್ಲಿ ತನಕ ಇದನ್ನು ಫ್ರೈ ಮಾಡಿದ್ರೆ ಆಯಿತು. ಮೇಲ್ಗಡೆ ಲೇಯರ್ ಏನಿದೆ ಅದು ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಇರ್ತಕ್ಕಂಥ ಸ್ಟ ಸ್ಟಫಿಂಗ್ ಏನು ಇಟ್ಟಿದ್ದೀವಿ ಅದು ಸಾಫ್ಟಾಗಿರುತ್ತೆ, ತುಂಬ ಟೇಸ್ಟಿಯಾಗೂ ಸಹ ಆಗುತ್ತೆ. ಸಣ್ಣ ಉರಿನಲ್ಲೇ ಮಾಡ್ಕೊಳ್ಳಿ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಕೂಡ ಟ್ರೈ ಮಾಡಿ. Thanks for watching.